ಯಶವಂತಪುರ-ಚಿಕ್ಕಮಗಳೂರು ಎಕ್ಸ್ಪ್ರೆಸ್ ರೈಲಿಗೆ ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ಅರಳಗುಪ್ಪೆ ಗ್ರಾಮದ ರೈಲ್ವೆ ನಿಲ್ದಾಣದಲ್ಲಿ ಹೆಚ್ಚುವರಿ ನಿಲುಗಡೆಗೆ ರೈಲ್ವೆ ಹಾಗೂ ಜಲಶಕ್ತಿ ರಾಜ್ಯ ಖಾತೆ ಸಚಿವ ವಿ ಸೋಮಣ್ಣ ನಿನ್ನೆ ಹಸಿರು ನಿಶಾನೆ ತೋರಿದರು. ಈ ಸಂದರ್ಭದಲ್ಲಿ ಶಾಸಕ ಜಿಬಿ ಜ್ಯೋತಿ ಗಣೇಶ್, ಮಾಜಿ ಸಚಿವ ಬಿಸಿ ನಾಗೇಶ್, ರೈಲ್ವೆ ಉನ್ನತಾಧಿಕಾರಿ ಶಾಸ್ತ್ರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಜನ ಬೈತಾ ಇದ್ದಿದ್ದಕ್ಕೆ ಅಷ್ಟೇ ಸಮಿತ ನೀವು.
ಸೋಮಣ್ಣ ಸರ್ಗೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೀನಿ. ಎಂ ಎಲ್ ಎ ಸಾಹೇಬರಾದ ಜ್ಯೋತಿ ಜ್ಯೋತಿ ಗಣೇಶ್.
ಭಾರತದ ವಿಕಾಸದ
ಬಳಿಕ ವಿ ಸೋಮಣ್ಣ, ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ವಿಕಸಿತ ಭಾರತ ಕಲ್ಪನೆಯಡಿ ದೇಶ ಅಭಿವೃದ್ಧಿ ಪಥದತ್ತ ಸಾಗಲಿದೆ. ಎರಡ್ ಸಾವಿರದ ಇಪ್ಪತ್ತೇಳರ ವೇಳೆಗೆ ತುಮಕೂರು ರಾಯದುರ್ಗ, ತುಮಕೂರು ದಾವಣಗೆರೆ ರೈಲ್ವೆ ಕಾಮಗಾರಿ ಪೂರ್ಣಗೊಳಿಸಲಾಗುವುದು. ರೈತರಿಗೆ ಹಾಗೂ ಸಾರ್ವಜನಿಕರಿಗೆ ಸಾರಿಗೆ ಸಂಪರ್ಕಗಳ ಹೆಚ್ಚಳದಿಂದ ಉದ್ಯೋಗ ಸೃಷ್ಟಿ ಸೇರಿದಂತೆ ಹಲವು ಅನುಕೂಲಗಳಾಗಲಿವೆ ಎಂದು ವಿವರಿಸಿದರು.
ನೀವು ಇದನ್ನ ಮಾಡ್ತಾ ಇದ್ದೀರಿ. ಸುಮಾರು ಐದು ಸಾವಿರದ ಎಪ್ಪತ್ತು ಕೋಟಿ ರೂಪಾಯಿಗಳ ಕಾಮಗಾರಿಗಳನ್ನ ಮಂಜೂರಾತಿ ಮಾಡಿಸಿ ಟೆಂಡರ್ ಅನ್ನ ಕರೆದು ಕೆಲವು ಫೈನಲ್ ಆಗ್ತಾ ಇದೆ, ಮತ್ತೆ ಕೆಲವು ಪ್ರಾರಂಭ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಓಡಾಡ್ತಾರೆ, ಟ್ರೈನ್ ತುಂಬ ಅನುಕೂಲ ಇದೆ.
ಅರಳಗುಪ್ಪೆ ಗ್ರಾಮಸ್ಥ ಮಾಂತೇಶ್, ಅರಳಗುಪ್ಪೆ ರೈಲ್ವೆ ನಿಲ್ದಾಣದಲ್ಲಿ ರೈಲು ನಿಲುಗಡೆಗೆ ಅವಕಾಶ ಕೊಟ್ಟಿರುವುದು ವಿದ್ಯಾರ್ಥಿಗಳಿಗೆ, ಮಹಿಳೆಯರಿಗೆ, ವೃದ್ಧರಿಗೆ ಹೆಚ್ಚಿನ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಮಕ್ಕಳಿಗೂ ಅನುಕೂಲ ಇದೆ, ತಿಪ್ಟೂರ್ಗೆ ಹೋಗೋಂಥ ಅನುಕೂಲ ಇದೆ. ಒಂದು ಮೂವತ್ತು ಮೂವತ್ತೈದು ಹಳ್ಳಿಗೆ ಅನುಕೂಲ ಆಗುತ್ತೆ ಸರ್.
ಟ್ರೈನು ಬೆಂಗಳೂರಿಗೆ ಹೋಗಕ್ಕೆ ನಮಗೆ ಅನುಕೂಲ ಇರಲಿಲ್ಲ.
ಮತ್ತೋರ್ವ ಗ್ರಾಮಸ್ಥ ಜಯಣ್ಣ, ತಮ್ಮ ಏಳೆಂಟು ವರ್ಷಗಳ ಬೇಡಿಕೆ ಈಡೇರಿದ್ದು ಮೂವತ್ತೈದು ಹಳ್ಳಿಗಳ ಜನರಿಗೆ ಇದರಿಂದ ಅನುಕೂಲವಾಗಲಿದೆ ಎಂದರು.
ಸಂಜೆ ನಾಲ್ಕು ಜನ ಹೋಗೋರು. ಹಂಗಾಗಿ ತುಂಬ ಜನ ಅಲ್ಲಿ ಬಾಣಸೂರಿಂದ ಬರೋಕ್ಕೆ ನಮಗೆ ಅನುಕೂಲ ಇರಲಿಲ್ಲ, ಬಸ್ ಅನುಕೂಲ ಇರಲಿಲ್ಲ. ಆ ಥರ ಆಗಿ ನಮ್ಗೆ ಏನಾಯ್ತು, ತುಂಬ ಸಮಸ್ಯೆ ಆಯಿತು. ಹಂಗಾಗಿ ನಾವು ಸುಮಾರು ನಾಲ್ಕೈದು ವರ್ಷದಿಂದಲೂ ನಾವು ಇದು ಸತತ ಪ್ರಯತ್ನ ಮಾಡ್ತಾ ಇದ್ವಿ. ಪ್ರಯತ್ನ ಮಾಡಿ ಇವತ್ತು ನಮಗೆ ನಮ್ಮ ಸೋಮಣ್ಣರ ಕಡೆಯಿಂದ ನಮಗೆ ತುಂಬ ಅನುಕೂಲ ಆಗಿ ಇದೊಂದು ಅನುಕೂಲ ಆಗಿರೋದು ನಮಗೆ ತುಂಬ ಇವತ್ತು ಯಾವತ್ತೂ ನಮ್ಮ ಮರೆಯೋಕ್ಕಾಗದಂಥ ಕ್ಷಣ ಆಗಿ ಉಳ್ಕೊಂಡಿದೆ.